ಒಂಬತ್ತನೇ ದಿನಕ್ಕೆ ಕಾಲಿಟ್ಟಿದೆ ವಿಧಾನಸಭೆ ಕಲಾಪ. ಸಂಸತ್ನಲ್ಲಿ ಭದ್ರತಾ ಲೋಪ ಹಿನ್ನೆಲೆ ಬೆಳಗಾವಿಯಲ್ಲೂ ಕೂಡ ಅಲರ್ಟ್ ಅನ್ನ ತೆಗೆದುಕೊಳ್ಳಲಾಗಿದೆ. ಸಾರ್ವಜನಿಕರಿಗೆ ಪಾಸ್ ಕೊಡೋದ್ರ ಮೇಲೆ ತೀವ್ರ ನಿಗಾ ಇಡಲಾಗಿದೆ. ಈಗ ಡೆಲ್ಲಿ ಸಂಸತ್ತು ಏನಿದೆ, ಲೋಕಸಭೆ ಮತ್ತು ರಾಜ್ಯಸಭೆ, ಅಲ್ಲಿ ಪಾಸನ್ನೇ ರದ್ದು ಮಾಡಿಬಿಟ್ರು. ಇನ್ಮೇಲೆ ಅಲ್ಲಿ ಸಾರ್ವಜನಿಕರಿಗೆ ಪಾಸೇ ಕೊಡೋಕ್ಕಾಗಲ್ಲ, ರದ್ದು ಮಾಡಿಬಿಟ್ರು ನಿನ್ನೆ ಸ್ಪೀಕರ್ ಬಿರ್ಲಾ ಅವರು. ಹಾಗಾಗಿ ಕರ್ನಾಟಕದಲ್ಲೂ ಕೂಡ ಈಗ ವಿಧಾನಸಭೆ ಕಲಾಪ ನಡೀತಾ ಇದೆ. ಬೆಳಗಾವಿಯಲ್ಲಿ ತೀವ್ರ ನಿಗಾ ಇಡ್ತಾ ಇದ್ದಾರೆ ಸಾರ್ವಜನಿಕರಿಗೆ ಪಾಸ್ ಕೊಡೋದ್ರ ಬಗ್ಗೆ. ಇದರ ಮಧ್ಯೆ ಇವತ್ತು ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಮುಂದುವರಿಯುತ್ತೆ. ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ವಿಪಕ್ಷಗಳ ಚರ್ಚೆಗೆ ಇಂದು ಸರ್ಕಾರದಿಂದ ಉತ್ತರ ಸಿಗೋ ಸಾಧ್ಯತೆಗಳಿದ್ದಾವೆ. ನಿನ್ನೆ ಬರೀ ಕೇಂದ್ರ ಸರ್ಕಾರದ ಈ ಭದ್ರತಾ ವೈಫಲ್ಯದ ಬಗ್ಗೆ ಚರ್ಚೆನೇ ಆಯಿತು. ಕಾನೂನು ಸುವ್ಯವಸ್ಥೆ ಹದಗೆಟ್ಟ ಬಗ್ಗೆ ನಿಲುವಳಿ ಕೂಡ ಮಂಡನೆ ಆಗುತ್ತೆ. ಇಂದು ಚರ್ಚೆಗೆ ಬಿಗಿಪಟ್ಟಣ ಹಿಡಿದಿದ್ದಾವೆ ಪ್ರತಿಪಕ್ಷಗಳು. ನಿನ್ನೆ ಚರ್ಚೆಗೆ ಅವಕಾಶವನ್ನು ನೀಡುವುದಾಗಿ ಸ್ಪೀಕರ್ ಭರವಸೆ ಕೊಟ್ಟಿದ್ದರು. ಈ ವೇಳೆ ಸರ್ಕಾರದ ವಿರುದ್ಧ ಪ್ರತಿಪಕ್ಷಗಳು ಮುಗಿ ಬೀಳಲಿವೆ. ಇನ್ನು ಜಮೀರ್ ಸ್ಪೀಕರ್ ಬಗ್ಗೆ ಹೇಳಿಕೆ ವಿಚಾರವೂ ಕೂಡ ಸದ್ದು ಮಾಡೋ ಸಾಧ್ಯತೆಗಳಿದ್ದಾವೆ. ವಿಧಾನ ಪರಿಷತ್ನಲ್ಲೂ ಕೂಡ ತೀವ್ರ ಸದ್ದುಗದ್ದಲಕ್ಕೆ ಕಾರಣ ಆಯಿತು. ಬಟ್ ಇಲ್ಲಿ ಹೇಳ್ಕೊಳ್ಳುವಷ್ಟರ ಮಟ್ಟಿಗೆ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಸಂಸತ್ನಲ್ಲಿ ಭದ್ರತಾ ಲೋಪದ ಬಗ್ಗೆನೇ ನಿನ್ನೆ ಇಡೀ ದಿನ ಚರ್ಚೆ ಆಯಿತು. ಬೆಳಗಾವಿಯಲ್ಲೂ ಕೂಡ ಈಗ ಹೈ ಅಲರ್ಟನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಸಾರ್ವಜನಿಕರಿಗೆ ಪಾಸ್ ವಿತರಣೆ ಸಂಬಂಧಪಟ್ಟಂಗೆ ಅಲ್ಲಿ ಬಹಳ ಜಾಗರೂಕರಾಗಿ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ ಇದನ್ನ. ಯಾಕಂತಂದರೆ ನಾನು ಮಿನಿಸ್ಟ್ರಿಗೆ ಗೊತ್ತು, ನಾನು ಎಮ್ ಎಲ್ ಎ ಗೊತ್ತು ಅಂತ ಹೇಳ್ಕೊಂಡು ಬರೋರು ಜಾಸ್ತಿ ಇಲ್ಲಿ. ಆದರೆ ಇಲ್ಲಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅವರ ಅನುಮತಿನ ತೆಗೆದುಕೊಂಡು ಪಾಸ್ ವಿತರಣೆ ಮಾಡಬೇಕೀಗ. ಪಿ ಎ ಗೊತ್ತು, ಅವ್ರಿಗೆ ಗೊತ್ತು ಅಂತ ಬರ್ತಾ ಇರ್ತಾರೆ.